ಇಲ್ಲ, ನಮ್ಗೆ ನೀರೇ ಬರೋದೇ ಇಲ್ಲ. ನೀರು ನಿಲ್ಲಿಸೋ ಟೈಮ್ನಲ್ಲಿ ಒಂದೆರಡು ಬಿಂದಿಗೆ ಸಿಗುತ್ತಲ್ಲ ಅಷ್ಟೇ. ಅದು ಬಂದರೆ ಬರ್ತಾ, ಇಲ್ಲದೇ ಇಲ್ಲ.
ಬಿಸ್ಲೇರಿ ಕುಡಿದ್ರೆ ಶುಗರ್ ಬರ್ತಾ ಇದೆ, ಅತಿ ಜಾಸ್ತಿ ಕುಡಿಯೋಕ್ಕಾಗಲ್ಲ. ಶುಗರು ಇತ್ತು, ಕಿಡ್ನಿ ಫೈಲರ್ ಅಂತೂ ಪಕ್ಕ.
ಸರ್, ಅಲ್ಲಿ BWS ಏನಿದೆ ಗೊತ್ತಾ, ಅವ್ರು ಮಾಡ್ತಾರೆ ಫೋಕಸ್ ಇವೆಲ್ಲ, ಅವರೇ ನಮಗೆಲ್ಲ ತೊಂದರೆ ಕೊಡ್ತಾ ಇರೋದು.
ಹೋದ ತಿಂಗಳಲ್ಲಿ 66 ರೂಪಾಯಿ ಬಂದೈತೆ. ಈ ತಿಂಗಳಲ್ಲಿ ನೋಡಿದ್ರೆ ಇನ್ನೂ ಬಡ್ಡಿ ಬಡ್ಡಿ ಹಾಕಿ 200 ಚಿಲ್ಲರೆ ಕಟ್ಟಿದ್ದಾರೆ. ನಾವು ಬಡವರು ಹೆಂಗಪ್ಪ ಮಾಡಿ.
ಇವ್ರಿಗೂ ದುಡ್ಡುಗೆ ಅನುಕೂಲ ಅಂದರೆ ರಾಜಕೀಯದವರು ಅವರು ಇವರು ಇದನ್ನೆಲ್ಲ ಎಳ್ಕೊಂಡು ಹೋಗ್ಬಿಡ್ತಾರೆ. ಅತಿ ಜಾಸ್ತಿ ತಪ್ಪು ಮಾಡ್ತಾರೆ ಇತ್ತೀಚೆಗೆ. ತಪ್ಪು ಅಂತೂ ಅತಿ ಜಾಸ್ತಿ ಮಾಡ್ತಾವ್ರೆ.
ಇವತ್ತು ನಾವು ಬೆಂಗಳೂರಿನ ಜಗಜೀವನ್ ರಾಮ್ ನಗರದ ಓಬ್ಲೇಶ್ ಕಾಲೋನಿಯಲ್ಲಿದ್ದೀವಿ. ಇಲ್ಲಿನ ಜನರಿಗೆ ಕಳೆದ 6 ತಿಂಗಳಿಂದ ಕಲುಷಿತವಾದಂತಹ ನೀರು ಜೊತೆಗೆ ಸ್ಮೆಲ್ ಬರ್ತಾ ಇರೋಂಥ ನೀರಿನ ಸಪ್ಲೈ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಕೇವಲ ಕುಡಿಯುವ ನೀರಿಗೋಸ್ಕರನೂ ಇಲ್ಲಿನ ಜನ ತುಂಬ ಕಷ್ಟಪಡ್ತಾ ಇದ್ದಾರೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ಇದ್ರ ಬಗ್ಗೆ ಯಾವುದೇ ಗಮನ ಹರಿಸ್ತಾ ಇಲ್ವಂತೆ. ಬನ್ನಿ, ಇಲ್ಲಿನ ಜನ ಏನು ಹೇಳ್ತಾರೆ ಅವ್ರ ಹತ್ರನೇ ಕೇಳ್ಕೊಂಬರೋಣ. ನೀರು ಬರ್ತಾ ಇಲ್ವಾ ಚೆನ್ನಾಗಿ?
ಬರ್ತಾ ಇಲ್ಲ, ತುಂಬಾ ದಿನ ಆಯ್ತು, ಒಂದು ವರ್ಷ ಆಯ್ತು. ಈಗ ಹೊಸ ಕಲೆಕ್ಷನ್ ಹಾಕ್ದಾಗಿಂದನೂ ಬರ್ತಾ ಇಲ್ಲ. 2 ಗಂಟೆ ಆಗುತ್ತೆ, ಒಂದು ಹಾಫ್ ಆನ್ ಅವರ್ ಬಿಡ್ತಾರೆ, ಮತ್ತೆ ನಿಲ್ಲಿಸ್ಬಿಡ್ತಾರೆ. ತುಂಬಾ ತೊಂದರೆ ಆಗ್ತಾ ಇದೆ.
ಮುಂಚೆ ಚೆನ್ನಾಗಿ ಬರ್ತಾಯಿತ್ತು, ಇವಾಗ ಒಂದು 6 ತಿಂಗಳಿಂದ ಹಂಗಾಗ್ತದೆ.
ಯಾವುದು ಸರಿಯಾಗಿ ಬರಲ್ಲ.
ಏನಕ್ಕೆ ಸರಿಯಾಗಿ ಬರ್ತಾ ಇಲ್ಲ?
ಏನೋ ಗೊತ್ತಿಲ್ಲಪ್ಪ, ನಾವು ಕೆಲ್ಸಕ್ಕೆ ಹೋಗ್ತೀವಲ್ಲ.
ಗೊತ್ತಿಲ್ಲ, ಒಂದು ತಿಂಗಳಿಂದ ನಮ್ಮ ಮನೆಗೆ ನೀರೇ ಇಲ್ಲ ಅಷ್ಟೇ.
ನೀರಲ್ಲಿ ಸ್ಮೆಲ್ ಬರ್ತಾ ಇದೆಯಾ?
ಸ್ಮೆಲ್ಲು
ತುಂಬ ಸ್ಮೆಲ್ ಬರುತ್ತೆ, ನೀರೇ ಬರಲ್ಲ ಸ್ವಾಮಿ. ಬಿಲ್ ತಗೊಳ್ತಾರೆ, ತಿಂಗಳು ತಿಂಗಳು ಬಿಲ್ ಕಟ್ತೀವಿ, ನೀರೇ ಬರಲ್ಲ. ಇಲ್ಲಿ ಯಾರು ಕೇಳೋರು ಇಲ್ಲ ನೋಡಿ, ಅಲ್ಲೊಂದು ಅರ್ಧ ಮಾಡಿದ್ದಾರೆ, ಅಗ್ದಿ ಹೋಗಿದ್ದಾರೆ, ಅಲ್ಲಿ ಮಣ್ಣು ಹಾಕಿದ್ದಾರೆ ಬೇರೆ.
ಥರ ಸ್ಮೆಲ್ಲು ಅಂತೂ ಭಯಂಕರ ಐತೆ ಚೇಂಬರ್ದು ಎಲ್ಲ ಸ್ಮೆಲ್ಲು. ಅದನ್ನು ಅತಿ ಜಾಸ್ತಿ ಇವ್ರು ತೆಗಿಯಲ್ಲ, ಅದನ್ನೇ ಬಂದ್ಬಿಟ್ಟು ಅಟ್ಯಾಚ್ ಮಾಡಿ ಯಾವುದಾದ್ರು ಚಿವಿಂಗಮ್ ಬರಲ್ವಾ ಆ ಥರ ಹಾಕಿ ಮುಚ್ಬಿಟ್ಟು ಅದನ್ನು ಮಣ್ಣಾಕಿ ಮುಚ್ಬಿಡ್ತಾರೆ.
ಸ್ಮೆಲ್ ಬರ್ತಾ ಇದೆ, ನೀರು ಕಲರು ಚೇಂಜು ಎಲ್ಲ, ಈ ಚರಂಡಿ ನೀರೆಲ್ಲ ಚೇಂಬರ್ ನೀರೆಲ್ಲ ಮಿಕ್ಸ್ ಬರ್ತಾ ಇದೆ.
ಚೇಂಬರ್ ನೀರು ಮಿಕ್ಸ್ ಆಗಿ ಬರ್ತಾ ಇದೆ. ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ನೀರಿಗೆ, ಕುಡಿಯೋ ನೀರಿಗೆ. ಅದು ಸರಿ ಮಾಡಿಸ್ತೀನಿ ಅಂತ ಹೇಳ್ತವ್ರೆ, ಇನ್ನೂ ಯಾರೂ ಬಂದಿಲ್ಲ.
ನೀರು ಅಲ್ಲಿ ಮೊನ್ನೆಲ್ಲ ಅಗದಿದ್ದಾರೆ, ಎಲ್ಲ ಕೊಳಾಯಿ ನೀರೆಲ್ಲ ಚೇಂಬರ್ಗೆ ಸೇರೈತೆ. ಸೇರಿಬಿಟ್ಟು ಆ ಕಡೆ ಎಲ್ಲ ನೀರೆಲ್ಲ ವಾಸನೆ ಬರ್ತೈತೆ. ಆ ಕಡೆ ಮನೆಯವರೆಲ್ಲ ಬಾಟ್ಲಿನಲ್ಲಿ ಹಿಡಿದು ಇಟ್ಟಿದ್ದಾರೆ.
ಯಾರಿಗಾರು ಹೇಳಿದ್ರಾ ಇನ್ಫಾರ್ಮೇಶನ್?
ಹೇಳಿದ್ದಾರೆ ಎಲ್ಲರೂ, ಎಲ್ಲ ನೀರೆಲ್ಲ ಹಿಡ್ಕೊಂಡು ತೋರಿಸಿದ್ದಾರೆ. ಒಂದ್ಸಲ ಎರಡು ಸಲ ಬಂದು ಅಲ್ಲಿ ಮಾಡಿಬಿಟ್ಟು ಹೋಗಿದ್ದಾರೆ. ಮತ್ತೆ ಅದು ಅದೇ ಥರನೇ ಆಗ್ತಾನೆ ಇದೆ, ಏನೂ ಕ್ಲಿಯರ್ ಆಗಿಲ್ಲ. ಬೋರ್ವೆಲ್ ನೀರು ಬರುತ್ತೆ, ಅದೂ ಬರ್ತಾ ಇರಲಿಲ್ಲ ಅಂದರೆ ಕಷ್ಟ ಆಗ್ತಾಯಿತ್ತು. ಅದರಿಂದ ಹೆಂಗೋ ಸ್ವಲ್ಪ ಇದಾಗ್ತಾ ಇದೆ. ಕಾವೇರಿ ನೀರಲ್ವಾ, ಅದೇ ಅದರಲ್ಲೇ ಗಲೀಜು ನೀರೆಲ್ಲ ಮಿಕ್ಸ್ ಆದರೆ ತೊಂದರೆ ಅಲ್ವಾ ನಮಗೆ.
30,000 ಬಂದಿದೆ ನಮ್ಮದು ಬಿಲ್ಲು.
ನಿಮ್ಮದು 30,000?
ನೀರೇ ಬಂದಿಲ್ಲ ನಮಗೂ. ಆದರೆ ಇದು ಮನೆ ಹೊಡೆದಾಕ್ಬಿಟ್ರೆ ಬಿಲ್ಲೆಲ್ಲ
ನೀರಿಲ್ಲ, ಹಿಡಿಲಿಲ್ಲ ಅಂದ್ರೂ ಬಿಲ್ ಬರುತ್ತೆ. ಅದು ಹೆಂಗೆ ಬರುತ್ತೆ ಏನೋ ಅಂತ ಗೊತ್ತಾಗ್ತಾ ಇಲ್ಲ.
ವಾಸನೆ ಬರ್ತದೆ.
ಏನಕ್ಕೆ ವಾಸನೆ ಬರ್ತಾ ಇದೆ?
ಏನಂತ ಗೊತ್ತಿಲ್ಲ. ಒಂದೊಂದು ದಿವಸ ಚೆನ್ನಾಗಿರ್ತದೆ, ಒಂದೊಂದು ದಿವಸ ಆಯಿತು. 2 ತಿಂಗಳಿಂದ ಒಂದು ಲೈನಲ್ಲಿ ಬರೇ ವಾಸನೆ ಬರೋದು ನೀರು. ಸ್ವಲ್ಪ ಹೊತ್ತಾದ್ಮೇಲೆ ಆಮೇಲೆ ಹಿಡಿಯೋದು, ಆ ಕಡೆ ವಾಸನೆ ಇಲ್ಲ ಅಂತ ಅಲ್ಲಿ ಹಿಡ್ಕೊಂಡು ಬರೋದು.
ಚೇಂಬರ್ ವಾಸನೆ ಬರ್ತಾ ಇದಂತೆ.
ಏನು ಮಾಡ್ತೀರಾ ಮತ್ತೆ ಕುಡಿಯೋಕ್ಕೆಲ್ಲ?
ಏನು ಮಾಡೋದು, ನೋಡಿಕೊಂಡು ಇಲ್ಲ ಇಲ್ಲಾಂದ್ರೆ ಅಲ್ಲಿ ತಗೊಂಡು ಬರೋದಷ್ಟೇ.
ಸ್ಮೆಲ್ಲು ಬರುತ್ತೆ, ನೀರೂ ಬರೋಲ್ಲ ಕುಡಿಯೋಕ್ಕೆ ಜಾಸ್ತಿ.
ಹೌದಾ?
ತಿಂಗಳು ತಿಂಗಳಾದರೆ ನಾವು ಒಂದು ದಿನಕ್ಕೆ ಮುಂಚೆನೇ ಕಟ್ಟಕ್ಕೆ ಹೋಗ್ಬಿಡ್ತೀವಿ ಬಿಲ್ನ. ಇವರು ಆ ನೀರನ್ನ ಸಪ್ಲೈ ಮಾಡೋರು ಪ್ರಯೋಜನ ಮಾಡಬೇಕು ನೋಡಿ. ಅವ್ರಿಗೆ ಏನು ಬೇಕು ಅನುಕೂಲ ಈ ಕಾರ್ಪೊರೇಟರ್ ಕಡೆಯಿಂದ ಯಾರು ಯಾರು ಇರ್ತಾರೋ ಅವ್ರ ಮನೆಗೆ ಸಪ್ಲೈ ಇದು ಮಾಡೋದು, ಅದು ಮಾಡೋದೆಲ್ಲ ಪ್ರತಿಯೊಂದು ಮಾಡ್ತಾರೆ. ನಮ್ಮಂಥ ಬಡವ್ರಿಗೆ ಯಾರು ಮಾಡಲ್ಲ ಇಲ್ಲಿ.
ಕುಡಿಯೋಕೆ ನೀರು ಸಪ್ರೇಟಾಗಿ ಬರುತ್ತಾ ಅಥವಾ?
ಎರಡು ಮಿಕ್ಸಾಗಿ ಬರ್ತಾ ಇದೆ, ನಾವು ಬಿಸಿ ಮಾಡ್ಕೊಂಡು ಕುಡಿತಾ ಇದ್ದೀವಿ.
ಅದರಿಂದ ತೊಂದರೆ ಆಗ್ತಾ ಇದೆ. ಚಿಕ್ಕ ಮಕ್ಳಿದ್ದಾರೆ, ವಯಸ್ಸಾಗಿರೋರು ಇದ್ದಾರೆ. ಏನಾದರೂ ಅದರಿಂದ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಆಗಿ ಹೆಚ್ಚು ಕಡಿಮೆ ಆದರೆ ಹೆಂಗೆ?
ನೀರೇ ಬರ್ತಾ ಇಲ್ಲ ಸರಿಯಾಗಿ. ಮುಂಚೆ ಚೆನ್ನಾಗಿ ಬರ್ತಾಯಿತ್ತು ನೀರು 7 ವರ್ಷ. ಇವಾಗ ನೀರೇ ಸರಿಯಾಗಿ ಬರಲ್ಲ, ಕುಡಿಯೋ ನೀರು. ನಮಗೆ ತುಂಬ ತೊಂದರೆ ಆಗಿದೆ ನೀರು.
ಸ್ಮೆಲ್ಲು ಕುಡಿಯೋದು ಹೆಂಗೆ ಕುಡಿತಾರೆ? ಇವಾಗ ಬಿಸ್ಲೆರಿ ಎಷ್ಟೊತ್ತವರೆಗೂ ಕುಡಿಯೋಕ್ಕಾಗುತ್ತೆ? ಎಲ್ಲ ಬಿಸ್ಲರಿ ಬಿಸ್ಲರಿ ಅಂತಾರೆ. ಬಿಸ್ಲರಿಂದ ಕಿಡ್ನಿ ಬಂದ್ಬಿಟ್ಟು ಮ್ಯಾಕ್ಸಿಮಮ್ 4 ತಿಂಗಳು, 4.5 ತಿಂಗಳಲ್ಲಿ ಫೈಲರ್ ಆಗ್ತಾ ಇದೆ.
ಇವರು ದುಡ್ಡಿರೋರು ಜನರಾದರೆ ಬೇಕಾದ್ರೆ ಅವ್ರು ಪಟ್ಟಂತ ತಗೊಬಿಡ್ತಾರೆ. ನಮ್ಮಂಥ ಬಡವರು ಒಬ್ಬಟ್ಟು ಕೇಳ್ತೀವಿ ಅಂದರೆ ಯಾರು ನ್ಯಾಯಕ್ಕೆ ಸಿಗಲ್ಲ ಅಲ್ಲಿ.
ನೀವು ಕಂಪ್ಲೇಂಟ್ ಕೊಡೋಕೆ ಹೋದ್ರೂ ತಗೊಂಡಿಲ್ಲ?
ತಗೊಳ್ಳಲ್ಲ ಸರ್ ಖಂಡಿತವಾಗಿ. ನಾನೊಂದು ಲಾಸ್ಟ್ ಟೈಮು ಇವ್ರದ್ದು ಬಂದು BWC ಅವ್ರದ್ದು ಹೆಡ್ ಆಫೀಸ್ ಬಂದು ವಿ ಪುರಮಲ್ಲಿ ಇರೋದು, ನ್ಯಾಷನಲ್ ಕಾಲೇಜ್ ಎದುರುಗಡೆ ಇರೋದು. ಅಲ್ಲೋಗಿ ಲೆಟ್ರ್ ಪ್ರತಿಯೊಂದು ಕೊಟ್ಬಿಟ್ಟು ಬಂದಿದ್ರು ಕೂಡ ಅವ್ರು ತಗೊಳಕ್ಕೆ ರೆಸ್ಪಾನ್ಸ್ ಮಾಡಿ ನೋಡಿ, ನೀರಿಲ್ಲ ಸ್ವಾಮಿ, ಭಯಂಕರ ಹಿಂಸೆ ಆಗ್ತಾದೆ ನೋಡಿ.
ಬಂದರೂ ಕೊಡ್ಬೇಕು, ಕಟ್ಟಬೇಕು, ಬರ್ಕಾಯಿದ್ರೂ ಕಟ್ಟಬೇಕು. ನಾವು ಬಿಲ್ ಮಾತ್ರ ಕಟ್ಕೊಂಡು ಹೋಗ್ತಾ ಇದ್ವಿ.